ಗುರುಜಿ, ನಿನ್ನೆ ಕಾರ್ಯಕ್ರಮದಲ್ಲಿ ಮೀನರಾಶಿಗೆ ಹೇಳುವಾಗಲೇ ನೀವು ಹೇಳ್ಬಿಟ್ಟಿದ್ರಿ ಇವತ್ತು ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ, ಕೇರಳಕ್ಕೆ ಅಂತ ಹೇಳಿದ್ರಿ. ದೇವರ ನಾಡಿನಲ್ಲಿ ಯಾವ ದೇವರ ಸನ್ನಿಧಾನದ ಬಗ್ಗೆ ಹೇಳ್ತಾ ಇದ್ದೀರಾ?
ಇದು ಬಹಳ ಅದ್ಭುತವಾಗಿರ್ತಕ್ಕಂಥ ಒಂದು ಸನ್ನಿಧಾನ ಕ್ಷೇತ್ರ. ನಾನು ನೋಡಿರ್ತಕ್ಕಂಥದ್ದು ಪ್ರತ್ಯಕ್ಷವಾಗಿ, ಅನೇಕರಿಗೆ ಗೊತ್ತಿದೆ ಕೂಡ.
ಹ್ಮ್ ಹ್ಮ್ ಹ್ಮ್
ಕೊಳದ ಮಧ್ಯದಲ್ಲಿರ್ತಕ್ಕಂತಹ ಒಂದು ದೇವಸ್ಥಾನ. ಸುತ್ತಲೂ ಕೊಳ ಇದೆ, ಸುಮಾರು ಒಂದು ಇನ್ನೂರು ಇನ್ನೂರು ಅಡಿಗಳಷ್ಟು ದೊಡ್ಡದಾಗಿರ್ತಕ್ಕಂಥದ್ದು ಕೊಳ ಒಂದು ಅಂದಾಜು. ಅಲ್ಲಿ ಬಹಳ ವಿಶೇಷ ಏನಪ್ಪ ಅಂತಂದರೆ, ಆ ಕೊಳದ ಒಳಗಡೆಗೆ ಒಂದು ಸಸ್ಯಾಹಾರಿ ಮೊಸಳೆ ಇದೆ, ಕ್ರೊಕೊಡೈಲ್.
ಹ್ಮ್
ಸಸ್ಯಾಹಾರಿ ಅದು. ಸರೀಸೃಪಗಳೆಲ್ಲ ಹೆಚ್ಚಾಗಿ ಯಾವುದು ಕೂಡ ಸಸ್ಯಾಹಾರಿಗಳಿಲ್ಲ, ಎಲ್ಲವೂ ಮಾಂಸಾಹಾರಿಗಳೇನೆ. ಅದರಲ್ಲಿ ಇಲ್ಲಿರ್ತಕ್ಕಂಥದ್ದು ಸಸ್ಯಾಹಾರಿ ಮೊಸಳೆ. ಏನು ವಿಶೇಷ ಯಾವುದು ಅಂತ ನಮ್ಮಲ್ಲಿ ಅನೇಕರಿಗೆ ಗೊತ್ತಾಯಿತು. ಆ ಮೊಸಳೆಗೊಂದು ನಾಮಕರಣ ಇತ್ತು, ಬಬಿಯಾ ಅಂತ ಕರೆಯೋರು. ಆ ಮೊಸಳೆ ಈಗ ಎರಡು ವರ್ಷಗಳ ಹಿಂದೆ ಆಕಸ್ಮಿಕವಾಗಿ ಸತ್ತೋಯ್ತು.
ಹೌದು ಹೌದು, ಎಷ್ಟು ಜನ ಅದು ಪೋಸ್ಟ್ ಹಾಕೊಂಡಿದ್ರು, ಬೇಜಾರು ಮಾಡ್ಕೊಂಡಿದ್ರು.
ಹಾ, ಸತ್ತೋಯ್ತು. ಅಯ್ಯೋ ಇನ್ನೇನು ಮಾಡೋದು ಅಂತೇಳಿ ಅಂದ್ಕೊಂಡ್ರೆ ಸರಿಯಾಗಿ ಆರು ತಿಂಗಳ ನಂತರ ಇನ್ನೊಂದು ಮೊಸಳೆ ಪ್ರತ್ಯಕ್ಷ ಆಯಿತು.
ಹ್ಮ್
ಈಗ ಅದೇ ಕೊಳದಲ್ಲಿ ಇನ್ನೊಂದು ಮೊಸಳೆ ಇದೆ. ಈಗ
ಅದು ಎಲ್ಲಿಂದ ಬಂತು ಏನೋ?
ಹತ್ತಿರದಲ್ಲಿ ಯಾವುದೇ ಹತ್ತಿರದಲ್ಲಿ ಯಾವುದೇ ನದಿ ಇಲ್ಲ, ಹತ್ತಿರದಲ್ಲಿ ಯಾವುದೇ ನದಿ ಇಲ್ಲ, ಮೊಸಳೆಗಳ ಸಾಧ್ಯತೆಗಳು ತುಂಬ ಕಡಿಮೆ.
ಹ್ಮ್
ಅಂಥದ್ರಲ್ಲಿ ಆ ಕೊಳದಲ್ಲಿ ಮೊಸಳೆ ಬಂದು ಸೇರಿಕೊಂಡಿದೆ. ಆ ಒಂದು ವಿಚಿತ್ರವಾಗಿರ್ತಕ್ಕಂಥ ಘಟನೆ ಅನೇಕರು ನೋಡ್ತಾರೆ.
ಹ್ಮ್
ಈ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಪ್ರಧಾನ ದೇವತೆ ಅನಂತ ಪದ್ಮನಾಭ, ಅನಂತಪುರ ಅಂತಲೇ ಕರೀತಾರೆ.
ಹೌದು,
ಇವತ್ತು ನಮ್ಮ ಕೇರಳ ರಾಜ್ಯದ ಕಾಸರಗೋಡು ಜಿಲ್ಲೆಯ ಮಧೂರಿನಲ್ಲಿ ಅನಂತೇಶ್ವರ ದೇವಸ್ಥಾನ, ಗಣಪತಿ ದೇವಸ್ಥಾನ ಎಲ್ಲ ಇದೆ. ಮುಂದೆ ಒಂದು ದಿನ ಸಮಯ ಸಿಕ್ಕಾಗ ನಾವು ಯಾವುದಾದ್ರೂ ಸಂಚಿಕೆಯಲ್ಲಿ ಆ ಕ್ಷೇತ್ರದ ಬಗ್ಗೆ ಹೇಳೋಣ.
ಅಲ್ಲಿ ಹೆಚ್ಚಿನ ಭಾಗ ಕನ್ನಡಿಗರಿರುವಂಥ ಜಾಗ.
ಹೌದು, ಕಾಸರಗೋಡು ಒಂದು ಕಾಲದಲ್ಲಿ ಕರ್ನಾಟಕದ ಭಾಗವೇ ಆಗಿತ್ತು.
ಹ್ಮ್
ಎಲ್ಲರೂ ಕನ್ನಡಿಗರೇ ಹೆಚ್ಚಾಗಿರ್ತಕ್ಕಂಥ ಕ್ಷೇತ್ರ ಹೌದು. ಈಗಲೂ ಕೂಡ ಆ ಜಾಗದಲ್ಲಿ ಅನೇಕ ಅಂಗಡಿಗಳ ಬೋರ್ಡ್ ಕೂಡ ಕನ್ನಡದಲ್ಲೂ ಉಂಟು.
ಹ್ಮ್
ನಾ ಹೋಗಿದ್ದೇನೆ, ಮಲಯಾಳಂನಲ್ಲೂ ಇದೆ. ಇಂತಹ ಅನಂತಪುರದಲ್ಲಿ ಈ ಹಿಂದೆ ಸುಮಾರು ನಾಲ್ಕು ನೂರು ವರ್ಷಗಳ ಇತಿಹಾಸ ಇರುವಂಥ ದೇವಸ್ಥಾನ. ಆ ದೇವಸ್ಥಾನದ ಪ್ರಾಂತ್ಯದಲ್ಲಿದ್ದಂತಹ ಒಬ್ಬ ರಾಜನಿಗೆ ಸ್ವಪ್ನದಲ್ಲಿ ಕಾಣಿಸ್ಕೊಂಡಂತಹ ಒಂದು ಸ್ವಪ್ನ ಸಂದೇಶ ಅಂತ ಹೇಳ್ಬೋದು.
ಹ್ಮ್
ಅವನಿಗೇನಾಗ್ತದೆ, ಈ ಥರ ನನಗೆ ಒಂದು ದೇವಸ್ಥಾನವನ್ನು ನಿರ್ಮಾಣ ಮಾಡು, ನಾನು ಕ್ಷೇತ್ರ ನನ್ನ ಅನಂತಪುರಂ ಅಂತೇಳಿ ನಾವೇನು ಹೇಳ್ತೀವಲ್ಲ ಇವತ್ತು ತಿರುವನಂತಪುರಂ, ಆ ತಿರುವನಂತಪುರಂನಿಂದ ನಾನು ಇಲ್ಲಿಗೆ ಸಂಚಾರಕ್ಕಾಗಿ ಆಗಾಗ ಬಂದು ಹೋಗಲಿಕ್ಕೆ ನನಗೊಂದು ಜಾಗ ಬೇಕು ಅಂತ ಆ ರಾಜನಿಗೆ ಸೂಚನೆ ಆಗುತ್ತೆ, ಆ ಪ್ರಾಂತ್ಯದಲ್ಲಿದ್ದಂತಹ ರಾಜನಿಗೆ.
ಹ್ಮ್ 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 ಹ್ಮ್
ಅವನೇನು ಮಾಡ್ತಾನೆ, ಆ ಕೊಳವನ್ನು ಕಟ್ಟಿಸ್ತಾನೆ. ಕೊಳವನ್ನು ಕಟ್ಟಿಸಿದ ನಂತರದಲ್ಲಿ ಆ ನಂತರ ಆಲಯ ಕೂಡ ನಿರ್ಮಾಣ ಆಗ್ಬಿಡುತ್ತೆ.
ಆಲಯ ನಿರ್ಮಾಣ ಆದ್ರ ಮೇಲೆ ಆ ರಾಜನಿಗೆ ಒಂದು ಸಂಶಯ ಏನು ಅಂತಂದ್ರೆ, ಯಾವ ಥರದ ವಿಗ್ರಹ ತರಬೇಕಾಯ್ತು ಈಗ? ಯಾಕೆಂದ್ರೆ ತಿರುವನಂತಪುರಂನಲ್ಲಿ ಅನಂತ ಶೇಷಶಯನ ಅವನು ಮಲಗಿರುವಂಥ ವಿಗ್ರಹ.
ಹ್ಮ್
ಇಲ್ಲಿ ಅದೇ ಥರದ ವಿಗ್ರಹ ಮಾಡಬೇಕು ಅಥವಾ ಅಷ್ಟೇ ದೊಡ್ಡದು ಮಾಡಬೇಕು ಅಂದ್ರೆ ಆಲಯ ತುಂಬ ದೊಡ್ಡದಾಗಿ ಮಾಡಬೇಕಾಗಿತ್ತು. ಕೊಳ ಎಲ್ಲ ಕಟ್ಟಿ ಲಕ್ಷಣ ಎಲ್ಲ ಸ್ವಪ್ನದಲ್ಲಿ ಏನು ಬಂದಿದೆಯೋ ಅದೇ ಥರ ನಿರ್ಮಾಣ ಮಾಡಿದ್ದೇನೆ.
ಹ್ಮ್
ಆದರೆ ಆಲಯ ಒಳಗಡೆಗೆ ಈಗ ಅನಂತ ಶಯನನನ್ನ ನಾನು ಪ್ರತಿಷ್ಠಾಪನೆ ಮಾಡಬೇಕು ಅಂದ್ರೆ ದೊಡ್ಡ ಗುಡಿ ಮಾಡಲಿಲ್ವಲ್ಲ ಅಂತ ಅವರಿಗೆ ಒಂದು ಸ್ವಲ್ಪ ಚಿಂತೆ ಆಯಿತು ರಾಜನಿಗೆ. ಪುನಃ ದೇವರನ್ನ ಅವನು ತಿರುವನಂತಪುರಂಗೆ ಹೋಗಿ ರಾಜ ಅಲ್ಲಿ ಆ ಸ್ವಾಮಿಯಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾನೆ. ಸ್ವಾಮಿ, ನಿನಗೆ ಅಂತ ಹೇಳಿ ಆಲಯವೇನೋ ನಿರ್ಮಾಣ ಆಗಿದೆ, ಆದರೆ ಅಲ್ಲಿ ಪ್ರತಿಷ್ಠಾಪನೆ ಮಾಡಬೇಕಾಗಿರ್ತಕ್ಕಂಥ ವಿಗ್ರಹದ ಸ್ವರೂಪ ಲಕ್ಷಣಗಳೆಲ್ಲ ನನಗೆ ಗೊತ್ತಿಲ್ಲ.
ಹ್ಮ್
ಹಾಗಾಗಿ ನೀನು ದಯಮಾಡಿ ನಿನ್ನ ವಿಗ್ರಹ ಅಲ್ಲಿ ಯಾವ ಲಕ್ಷಣದಲ್ಲಿರಬೇಕು, ಯಾವ ಥರ ಇರಬೇಕು ಅನ್ನೋದನ್ನು ಸೂಚಿಸಬೇಕು ಅಂತ ಪ್ರಾರ್ಥನೆ ಮಾಡ್ಕೊಂಡು ಬರ್ತಾನೆ. ಅದಾದ ನಂತರ ಬಹಳ ಅದ್ಭುತವಾದಂಥ ಒಂದು ಘಟನೆ ನಡೆಯುತ್ತೆ. ಅವನಿಗೆ ಸ್ವಪ್ನ ಆಗತ್ತೆ. ಸ್ವಪ್ನದಲ್ಲಿ ಭಗವಂತ ಏನು ಮಾಡ್ತಾನೆ, ಅವನಿಗೊಂದು ಸೂಚನೆ ಕೊಡ್ತಾನೆ. ಏನು ಅಂತಂದರೆ, ಯಾವುದೇ ರೀತಿಯ ಕಲ್ಲಿನ ವಿಗ್ರಹ ಆಗಲಿ ಅಥವಾ ಲೋಹಾತ್ಮಕ ವಿಗ್ರಹ ಆಗಲಿ ಅಥವಾ ಮರದ ವಿಗ್ರಹ ಆಗಲಿ, ಇದು ಯಾವುದೂ ನನಗೆ ಇಷ್ಟ ಇಲ್ಲ ಅಂತ.
ಹ್ಮ್
ಅರೆ, ವಿಗ್ರಹ ಬೇಕು, ಲೋಹಾತ್ಮಕವಾದ ವಿಗ್ರಹ ಬೇಡ, ಅಥವಾ ಕಲ್ಲಿಂದ ಬೇಡ, ಮರದ್ದು ಬೇಡ, ಮಣ್ಣಿಂದು ಮಣ್ಣಿಂದು ಬೇಡ, ಮತ್ತೆ ಹಂಗಾರೆ ಏನು ಮಾಡೋದು? ನನಗೆ ಜೀವಂತ ವಿಗ್ರಹ ಬೇಕು ಅಂತಾನೆ ಭಗವಂತ.
ಜೀವಂತ ವಿಗ್ರಹ.
ಹಾ, ಜೀವಂತ ವಿಗ್ರಹ ಅದು ಹೇಗೆ ಸ್ವಾಮಿ ಮಾಡಬೇಕು ಅಂತಂದಾಗ ಅವನಿಗೆ, ಆ ರಾಜನಿಗೆ ಏನಾಗುತ್ತೆ, ಸೂಚನೆ ಸಿಕ್ಕತ್ತೆ, ನಾರು ಬೇರುಗಳನ್ನು ತರಬೇಕು. ನಾರು ಬೇರುಗಳನ್ನು ತಂದು ಬೆತ್ತವನ್ನು ತರಬೇಕು. ಬೆತ್ತದಿಂದ ಒಂದು ಬಿಂಬವನ್ನು ಮಾಡಬೇಕು. ಆ ಬಿಂಬಕ್ಕೆ ನರನಾಡಿಗಳ ಸ್ವರೂಪವಾಗಿ ನಾರು ಬೇರುಗಳನ್ನು ಸುತ್ತಬೇಕು.
ಹ್ಮ್
ಆ ನಂತರದಲ್ಲಿ ಐವತ್ತಾರು ರೀತಿಯ ಮರವನ್ನು ತರಬೇಕು. ಐವತ್ತಾರು ರೀತಿಯ ಮರದ ಆ ಒಂದು ತುಂಡುಗಳನ್ನು ತರಬೇಕು. ಅದನ್ನು ಗಂಧ ತೈಬೇಕು. ಆ ಗಂಧ ತೆಗೆದು ಅದರ ಮೇಲೆ ಲೇಪನ ಹಾಕಬೇಕು. ಲೇಪನ ಹಾಕಿ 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 ಅದನ್ನು ಮನುಷ್ಯನ ಆಕಾರಕ್ಕೆ ತರಬೇಕು, ಚತುರ್ಭುಜ ರೂಪಕ್ಕೆ ತರಬೇಕು. ಔಷಧಿ ದ್ರವ್ಯಗಳನ್ನು ಅರಿಯೋದಕ್ಕೆ ಎಷ್ಟು ದಿವಸ ಬೇಕು, ತೆಯ್ಯೋದಕ್ಕೆ ಎಷ್ಟು ದಿವಸ ಬೇಕು? ಸುಮಾರು ಐದಡಿ ಎತ್ತರ ಇದೆ ವಿಗ್ರಹ ಅದು. ಅಷ್ಟು ಗಂಧವನ್ನು ತಂದು ಅದಕ್ಕೆ ಹಚ್ಚಿ ಅದಕ್ಕೆ ಲೇಪನ ಮಾಡಿ ನಿಲ್ಲಿಸಬೇಕು ಅಂತಂದ್ರೆ ಎಷ್ಟು ಶ್ರಮದ ಕೆಲಸ. ಹನ್ನೆರಡು ವರ್ಷ ಈಗಲೂ ಇದೆ ವಿಗ್ರಹ, ನೋಡಿದ್ದೇನೆ ನಾನು, ಹಾಗೆ ಇದೆ, ಹಾಗೆ ಇದೆ, ಇವತ್ತಿಗೂ ಹಾಗೆ ಇದೆ.
ಈಗಲೂ ಹಾಗೆ ಇದೆಯಾ? ಹಾಗೆ ಒಳಗಡೆ ಎಲ್ಲ ನಾರು.
ಹನ್ನೆರಡು ವರ್ಷಗಳ ಕಾಲ ಕೇವಲ ವಿಗ್ರಹ ನಿರ್ಮಾಣಕ್ಕೆ ಹಿಡೀತು ಅಂತ ಹೇಳುತ್ತೆ.
ಸಾವಿರದ ಆರುನೂರ ಒಂದು ಕಾಲ, ಹನ್ನೆರಡು ವರ್ಷಗಳ ಕಾಲ ಹಗಲು ರಾತ್ರಿ ಶ್ರಮ ವಹಿಸಿ ಗಂಧವನ್ನು ತೇದು ಅದಕ್ಕೆ ಲೇಪನ ಮಾಡಿ ಅದಕ್ಕೊಂದು ಆಕಾರ ಕೊಟ್ಟು ಕುಳಿತಿರ್ತಕ್ಕಂಥ ಭಂಗಿಯಲ್ಲಿ, ಅಂದರೆ ವಿಶ್ರಾಂತಿಗೆ ಕುಳಿತಿರ್ತಕ್ಕಂಥ ಭಂಗಿ ಅದು ಬಹಳ ಅದ್ಭುತವಾಗಿರ್ತಕ್ಕಂಥ ಒಂದು ಕಲೆ ಅದು.
ಹ್ಮ್.
ಆ ರೀತಿಯಲ್ಲಿ ಬಿಂಬವನ್ನು ನಿರ್ಮಾಣ ಮಾಡಿಟ್ಟು ಅದಕ್ಕೆ ಪ್ರಾಣಾದಿ ಶಕ್ತಿ ಪ್ರತಿಷ್ಠಾಪನೆಯನ್ನು ಮಾಡಿಟ್ಟಿರ್ತಕ್ಕಂಥ ವಿಗ್ರಹ.
ಅಲ್ಲ ಗುರುಜಿ, ಅಭಿಷೇಕ ಎಲ್ಲ ಮಾಡಿದ್ರೆ ಕರ್ಕೋಗಲ್ವಾ?
ಏನು ಅಭಿಷೇಕಗಳೆಲ್ಲ ಈ ಥರ ನಮ್ಮ ಶಿಲಾ ವಿಗ್ರಹ ಅಥವಾ ಲೋಹದ ವಿಗ್ರಹಗಳಿಗೆ ನಡೆಯುವಂಥ ರೀತಿಯಲ್ಲಿ ಅದಕ್ಕೆ ವಿಶೇಷವಾದ ಅಭಿಷೇಕಗಳೆಲ್ಲ ಇಲ್ಲವೇ ಇಲ್ಲ. ಅದಕ್ಕೆ ಘಮ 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 ಪರಿಮಳ ದೇವಸ್ಥಾನದ ಗರ್ಭಗುಡಿಯಲ್ಲಿ
ಓಹೋ. ತುಂಬ ದಿನಗಳಾದರೂ ಸಾಮಾನ್ಯವಾಗಿ ಏನಾದರೂ ನಾವೇ ಮಾಡಿಟ್ರು ಬಿರುಕು ಬರುತ್ತೆ ಆ ಥರ ಆದರೆ.
ಅಲ್ವಾ? ಅಲ್ವಾ?
ಆದರೆ ಸಾನ್ನಿಧ್ಯ ಇರೋದಕ್ಕೆ ಹಾಗಿರೋದು.
ಹಾ, ಇಲ್ಲಿ ಇಲ್ಲೂ ಸಹ ಬಿರುಕು ಬರ್ತಕ್ಕಂಥ ಸಾಧ್ಯತೆ ಇದೆ. ಅದು ಅಲ್ಲದೆ ಅದು ಕಾಸರಗೋಡು ಸಾಕಷ್ಟು ಬಿಸಿ, ಅಂದರೆ ಕರಾವಳಿ ಪ್ರದೇಶ ಆಗಿರೋದ್ರಿಂದ ತುಂಬ ಸೆಖೆ ಜಾಸ್ತಿ. ನಮಗೆ ಗೊತ್ತಲ್ಲ, ನಲವತ್ತು ಡಿಗ್ರಿ ಮೇಲಿರ್ತದೆ. ಹಾಗಿದ್ದು ಕೂಡ ಇಲ್ಲಿ ಅಂಥದ್ದೇನಾದರೂ ಪ್ರಸಂಗ ಬಂದರೆ ಚಿಕ್ಕ ಬಿರುಕೇನಾದರೂ ಬಿಟ್ಟರು ಕೂಡ ಅದಕ್ಕೆ ಹೇಳಿರ್ತಕ್ಕಂಥ ಕೆಲವು ಮರಗಳಿದೆ. ಆ ಮರದ ತುಂಡುಗಳು ಕೂಡ ಯಾವತ್ತೂ ದೇವಸ್ಥಾನದಲ್ಲಿ ಸಂಗ್ರಹ ಮಾಡಿ ಇಟ್ಟಿರ್ತಾರೆ. ಅದನ್ನು ತೆಗೆದುಬಿಟ್ಟು ಅದರಿಂದ ಗಂಧವನ್ನು ತೆಗೆದು ಎರಡು ಮೂರು ಜಾತಿಯ ಗಂಧವನ್ನು ಮಿಶ್ರಣ ಮಾಡಿ ಆ ಎಲ್ಲಿ ಸೀಳು ಬಿಟ್ಟಿದೆ ಆ ಸೀಳು ಬಿಟ್ಟಂಥ ಜಾಗಕ್ಕೆ ಲೇಪನ ಮಾಡಿಬಿಟ್ರೆ ಮತ್ತೆ ಕೂಡ್ಕೊಳ್ತದೆ. ಈ ರೀತಿಯಾಗಿ ಅದ್ಭುತವಾಗಿರ್ತಕ್ಕಂತಹ ಸನ್ನಿಧಾನ ಇರ್ತಕ್ಕಂಥದ್ದು ಕಾಸರಗೋಡು ಜಿಲ್ಲೆಯ ಅನಂತಪುರದ ಕೊಳದ ಮಧ್ಯದಲ್ಲಿರ್ತಕ್ಕಂತಹ ಅನಂತ ಪದ್ಮನಾಭ ಸ್ವಾಮಿಯ ಸನ್ನಿಧಿ.
ದೋಷ ಪರಿಹಾರ ವಿಭಾಗದಲ್ಲಿ ಅನಂತ ಪದ್ಮನಾಭ ರೂಪುಗೊಂಡಿರೋ ರೀತಿಯೇ ಒಂದು ವಿಸ್ಮಯಕಾರಿಯಾಗಿದೆ.
ಹ್ಮ್ ಅಲ್ವಾ?
ಅಂತಹ ವಿಸ್ಮಯಕಾರಿ ಕ್ಷೇತ್ರಕ್ಕೆ ಯಾವಾಗ ಹೋಗಬೇಕು, ಯಾರು ಹೋಗಬೇಕು, ಏನು ಫಲ ಪಡಿಲಿಕ್ಕೆ ಹೋಗಬೇಕು?
ಹ್ಮ್ ಇಲ್ಲಿ ಎರಡು ವಿಚಾರಗಳನ್ನು ನಾನು ಆವಾಗಲೇ ಹೇಳುವಾಗ ಬಾಕಿ ಉಳಿಸ್ಕೊಂಡೆ.
ಹ್ಮ್
ಏನು ಆ ಎರಡು ವಿಚಾರಗಳು ಅಂತಂದರೆ, ಆ ರಾಜನಿಗೆ ಆ ರೀತಿಯಾಗಿ ಸ್ವಪ್ನ ಆಯ್ತಲ್ಲ, ಸ್ವಪ್ನ ಆದ ನಂತರದಲ್ಲಿ ಅವನು ಆ ಒಂದು ಗಂಧವನ್ನು ತೇದು ಬಿಂಬವನ್ನು ಸಿದ್ಧಪಡಿಸಿ ಎಲ್ಲ ಮಾಡಿದ ನಂತರ ಪುನಃ ಪ್ರಶ್ನೆ ಮಾಡ್ತಾನೆ, ಯಾವಾಗ ಪ್ರತಿಷ್ಠೆ?
ಹ್ಮ್ ಹ್ಮ್
ಯಾವಾಗ ಪ್ರತಿಷ್ಠೆ ಅಂತಂದರೆ ಜೀವಕಳೆ ಅದರಲ್ಲಿ ಬಂದಿದೆ ಅನ್ನುವಂಥ ರೀತಿಯಲ್ಲಿ ಅಲ್ಲಿ ಹೃದಯದ ಬಡಿತ ಆರಂಭ ಆಗುತ್ತೆ, ನಾಡಿ ಮಿಡಿತ ಆರಂಭ ಆಗುತ್ತೆ ಬಿಂಬದಲ್ಲಿ. ಆ ನಂತರದಲ್ಲಿ ಬಿಂಬ ಪ್ರತಿಷ್ಠೆ ಆಗಬೇಕು ಅಂತ ಹೇಳ್ತಾರೆ.
ಓಹ್,
ಇದು ಬಹಳ ವಿಶಿ ವಿಶಿಷ್ಟವಾಗಿರ್ತಕ್ಕಂಥ ವಿಚಾರ.
ಪೂರಿ ಜಗನ್ನಾಥ ನೆನಪಾಗತ್ತೆ.
ಹಾ, ಖಂಡಿತವಾಗಿ. ಆ ನಂತರದಲ್ಲಿ ಸಂಪೂರ್ಣ ಲೇಪನ ಎಲ್ಲ ಮುಗಿದ ನಂತರದಲ್ಲಿ ಧಾರ್ಮಿಕ ವಿಧಿಗಳನ್ನೆಲ್ಲ ಆರಂಭ ಮಾಡಬೇಕು ಅಂತಾಗತ್ತೆ. ನಮ್ಮಲ್ಲಿ ಮುಖ್ಯವಾಗಿ ಏನಪ್ಪಾ ಅಂತಂದರೆ ಬಿಂಬ ಪ್ರತಿಷ್ಠಾಪನಾ ಸಂದರ್ಭದಲ್ಲಿ ಬಿಂಬ ಶುದ್ಧಿ, ನಾಳಶುದ್ಧಿ, ಸ್ಥಳಶುದ್ಧಿ ಇತ್ಯಾದಿಗಳೆಲ್ಲ ಆದ ನಂತರ ಅಧಿವಾಸ ಅಂತ ಒಂದು ಕ್ರಮ ಇದೆ ಆಗಮದಲ್ಲಿ. ಅಧಿವಾಸ ಅಂದರೆ ಏಳು ರೀತಿಯಲ್ಲಿ ಆ ವಿಗ್ರಹವನ್ನು ಮುಚ್ಚತಕ್ಕಂಥ ಒಂದು ಪ್ರಕ್ರಿಯೆ ಅದು.
ಹ್ಮ್ ಹ್ಮ್
ಮೊದಲು ನೀರಿನಲ್ಲಿ ಮುಳುಗಿಸ್ತಾರೆ, ಆಮೇಲೆ ಹಾಲಿನಲ್ಲಿ ಮುಳುಗಿಸ್ಬೇಕು, ಆಮೇಲೆ ಧಾನ್ಯದಲ್ಲಿ ಮುಚ್ಚಬೇಕು, ಹೀಗೆ ವಸ್ತ್ರದಲ್ಲಿ ಮುಚ್ಚಬೇಕು, ಹೂವಿನಲ್ಲಿ ಮುಚ್ಚಬೇಕು, ರತ್ನಗಳಿಂದ ಮುಚ್ಚಬೇಕು ಹೇಳೆಲ್ಲ ಬರುತ್ತೆ.
ಧಾನ್ಯಗಳಲ್ಲಿ.
ಇವತ್ತೆಲ್ಲ ರತ್ನಗಳಿಂದ ಮುಚ್ಚಬೇಕು ಹೇಳ್ಬಿಟ್ರೆ ಜನ ಮತ್ತೆ ದಂಗೆ ಎದ್ದು ಬಿಡ್ತಾರಲ್ಲ, ರೊಚ್ಚಿಗೆ ಎದ್ಬಿಟ್ಟು ಹಾಗೆಲ್ಲ ಆಗ್ಬಿಡುತ್ತೆ, ಎಡವಟ್ಟಾಗ್ಬಿಡುತ್ತೆ.
ಹ್ಮ್ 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 ಹ್ಮ್
ಅಷ್ಟು ಇಲ್ಲ ಈಗ. ಸಾಂಕೇತಿಕವಾಗಿ ಕೆಲವು ರತ್ನಗಳನ್ನು ಇಡುವಂಥ ಒಂದು ಕ್ರಮ ಅಷ್ಟೇ. ಹೀಗೆ ಅದಕ್ಕೆಲ್ಲ ಮಾಡಬೇಕು ಅಂತ ಹೇಳಿ ಎಲ್ಲ ಸಿದ್ಧತೆ ಮಾಡಿಕೊಂಡ್ರೆ ಪುನಃ ಅವನಿಗೆ ರಾಜನಿಗೆ ಸೂಚನೆ ಆಗುತ್ತೆ, ಸಾಂಕೇತಿಕವಾಗಿ ಮಾಡಿದರೆ ಸಾಕು, ರತ್ನಗಳಿಂದ ಮುಚ್ಚಬೇಕು ಅಂತ. ರತ್ನಗಳಿಂದ ಮುಚ್ಚುವಾಗ ಅವನಿಗೆ ರಾಜ, ಅವನಿಗೆ ಅದು ರತ್ನಗಳಿಂದ ಮುಚ್ಚೋದು ದೊಡ್ಡ ವಿಷಯ ಅಲ್ಲ.
ಹ್ಮ್.
ಅನೇಕ ರೀತಿಯ ರತ್ನಗಳನ್ನೆಲ್ಲ ತಂದು ವಿಗ್ರಹದ ಗರ್ಭಗುಡಿ ಒಳಗಡೆ ಹಾಕ್ಬಿಟ್ಟು, ಅಂದರೆ ಗರ್ಭಗುಡಿ ಒಳಗಡೆ ವಿಗ್ರಹ ಇಟ್ಟಿರ್ತಾರಲ್ಲ, ಯಾಕೆಂದ್ರೆ ಅದು ಬೇರೆ ಶಿಲಾಮಯ ವಿಗ್ರಹ ಆದರೆ ಬೇರೆ ಕಡೆಯಿಂದ ನಿರ್ಮಾಣ ಮಾಡಿ ತಗೊಂಬಂದಿರೋದು. ಇಲ್ಲ ಹಾಗಲ್ಲ, ಅಲ್ಲೇ ಗರ್ಭಗುಡಿ ಒಳಗೆ ಸಿದ್ಧಪಡಿಸಿರ್ತಕ್ಕಂಥ ವಿಗ್ರಹ ಅದು. ಹಾಗಾಗಿ ಅವನೇನು ಮಾಡ್ತಾನೆ, ಅಷ್ಟು ರತ್ನಗಳನ್ನು ತಂದು ಗರ್ಭಗುಡಿಯ ಒಳಗಡೆ ಸುರಿದು, ಬಿಂಬದ ಮೇಲೆ ಸುರಿದು ಬಾಗಲನ್ನು ಭದ್ರಪಡಿಸ್ತಾರೆ. ಅಲ್ಲಿಗೆ ಆವತ್ತಿನ ಸಾಯಂಕಾಲದ ಪೂಜಾ ವಿಧಾನ ಮುಗಿಯುತ್ತೆ. ಮರುದಿವಸ ಬೆಳಿಗ್ಗೆ ಬಾಗಿಲು ತೆಗೆದ್ರೆ ಒಂದು ರತ್ನವೂ ಇಲ್ಲ.
ಅಯ್ಯೋ,
ಎಲ್ಲ ರತ್ನವನ್ನು ಬಿಂಬ ಹೀರ್ಕೊಂಡಿದೆ, ಶುರುವಾಗಿದೆ ಹಾರ್ಟ್ ಬೀಟ್. ಇದಾದ ನಂತರದಲ್ಲಿ ನರನಾಡಿಗಳಲ್ಲಿ ಸ ರಕ್ತ ಸಂಚಾರ ಇರ್ಬೋದು ಇತ್ಯಾದಿಗಳೆಲ್ಲವೂ ಆಗಲಿಕ್ಕೆ ಆರಂಭ ಆದ ನಂತರದಲ್ಲಿ ವಿಶೇಷವಾಗಿ ಸನ್ನಿಧಾನ ಬಂತು. ಮತ್ತು ಆತನ ಹಿಂಭಾಗದಲ್ಲಿ, ಪದ್ಮನಾಭನ ಹಿಂಭಾಗದಲ್ಲಿ ಕೊಳದ ಆ ಕಡೆ ತೋಟದ ಒಳಗಡೆಗೆ ನಾಗಸನ್ನಿಧಿಯನ್ನು ಕೂಡ ನಿರ್ಮಾಣ ಮಾಡಿ ಈ ರೀತಿಯಾಗಿ ಆನಂತರ ತ್ರಿಕಾಲ ಪೂಜೆ ನಡೆಯುತ್ತೆ. ಅಲ್ಲಿ ಬೆಳಿಗ್ಗೆನೂ ಪೂಜೆ ಇದೆ, ಮಧ್ಯಾಹ್ನವೂ ಪೂಜೆ ಇದೆ ಮತ್ತು ಸಾಯಂಕಾಲವೂ ಪೂಜೆ ಇದೆ. ವಿಶೇಷವಾಗಿ ಮಧ್ಯಾಹ್ನ ಹೋಗಿರ್ತಕ್ಕಂಥ ಎಲ್ಲ ಭಕ್ತಾದಿಗಳಿಗೂ ಕೂಡ ಅಲ್ಲಿ ಮಧ್ಯಾಹ್ನ ಮಹಾಪ್ರಸಾದದ ವ್ಯವಸ್ಥೆ ಇದೆ. ಮೂರು ವಿಭಾಗದ ದೋಷಗಳನ್ನು ಪರಿಹಾರ ಮಾಡ್ಕೊಳ್ಳೋಕೆ ಹೋಗಬೇಕು. ಮೊದಲನೇದಾಗಿ ನಮ್ಮದಾಗಿರ್ತಕ್ಕಂಥ ವೃತ್ತಿಯಲ್ಲಿ ಪದೇ ಪದೇ ತೊಂದರೆ ಬರ್ತಾ ಇದೆ, ಆ ವೃತ್ತಿ ಅಭಿವೃದ್ಧಿ ಆಗ್ತಾ ಇಲ್ಲ, ನಾವು ಅಂದ್ಕೊಂಡಂಥ ರೀತಿಯಲ್ಲಿ ಯಾವುದೇ ರೀತಿಯಾದ ಒಂದು ಏಳಿಗೆ ಆಗ್ತಿಲ್ಲ, ಅಥವಾ ಲೇ ಆಫ್ ಆಗುವಂಥ ಭಯ ಇತ್ಯಾದಿಗಳು ಇವತ್ತಿನ ಜನರಿಗೆ ಸ್ವಲ್ಪ ಹೆಚ್ಚಲ್ವ ಅದು.
ಹ್ಮ್ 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 ಹ್ಮ್
ಹಾಗಾಗಿ ಅಂಥವರು ಹೋಗಿ ಅಲ್ಲಿ ಸೇವೆಗಳನ್ನು ಮಾಡಿ ಬರಬೇಕು. ನಾನು ಯಾವಾಗಲೂ ಹೇಳ್ತೀನಿ, ಈಗಲೂ ಮತ್ತೆ ಹೇಳ್ತೀನಿ, ಕ್ಷೇತ್ರಕ್ಕೆ ಹೋದಾಗ ಸೇವೆ ನಾನು ಹೇಳಿದ್ದನ್ನು ಮಾಡಿಸಿ ಬರೋದಲ್ಲ, ಅಲ್ಲಿ ಅರ್ಚಕರು ಸ್ವಾಮಿಯ ಪ್ರೇರಣೆಯಿಂದ ನಿಮಗೆ ಯಾವ ಸೇವೆ ಹೇಳ್ತಾರೋ ಅದನ್ನು ಅಲ್ಲಿಗೆ ಸಲ್ಲಿಸಬೇಕೇ ಹೊರತು ಬೇರೆ ಯಾರೋ ಹೇಳಿದ್ದನ್ನು ದಯವಿಟ್ಟು ಕೇಳಬೇಡಿ. ಅರ್ಚಕರ ಹತ್ರ ವಿಚಾರ ಮಾಡಿ, ನನ್ನ ಸಮಸ್ಯೆ ಹೀಗಿದೆ, ಇದಕ್ಕೇನು ಪರಿಹಾರ ಅಂತ ಕೇಳಿ. ಅಲ್ಲಿ ತೀರ್ಥಪ್ರಸಾದ ಕೊಡುವಂತಹ ಸಂದರ್ಭದಲ್ಲಿ ಬೆಳಿಗ್ಗೆ, ಮಧ್ಯಾಹ್ನ, ಸಂಜೆ ಮೂರು ಹೊತ್ತು ಕೂಡ ಅರ್ಚಕರು ಮುಕ್ತವಾಗಿ ಸಿಗ್ತಾರೆ ಮಾತಾಡಲಿಕ್ಕೆ, ಅಲ್ಲಿ ಕೇಳುವಂಥದ್ದು. ನನಗೆ ತಿಳಿದಷ್ಟರ ಮಟ್ಟಿಗೆ ಹೇಳೋದಾದ್ರೆ ಇದು ಒಂದು ಮೊದಲನೇ ವಿಚಾರ ಆಯಿತು. ಎರಡನೇದು, ದೈಹಿಕವಾಗಿ ಕೆಲವರಿಗೆ ಮೂಳೆ ಡೆನ್ಸಿಟಿ ಇತ್ಯಾದಿಗಳು ಕಡಿಮೆ ಇರ್ತದೆ, ಚರ್ಮ ರೋಗ ಬರ್ತದೆ, ಪದೇ ಪದೇ ಸಮಸ್ಯೆಗಳು ಬರ್ತಾ ಇರ್ತದೆ, ಆಹಾರ ಏನೇ ತಗೊಂಡ್ರು ಸರಿಯಾಗಿ ಜೀರ್ಣ ಆಗೋದಿಲ್ಲ, ಜೀರ್ಣಾಂಗ ವ್ಯೂಹದಲ್ಲಿ ಸಮಸ್ಯೆ ಇರ್ತದೆ. ಅಂಥವರೆಲ್ಲರೂ ಸಹ ಅಲ್ಲಿ ಹೋಗಿ ಸ್ವಾಮಿಗೆ ನೈವೇದ್ಯಾದಿ ಸೇವೆಗಳನ್ನು ಮಾಡಿ ಅದನ್ನು ಅಲ್ಲಿರ್ತಕ್ಕಂಥ ಮೊಸಳೆಗೆ ತಿನ್ನಿಸುವಂಥ ವ್ಯವಸ್ಥೆ ಮಾಡಬೇಕು.
ಹ್ಮ್ ಹ್ಮ್
ಅದನ್ನು ಇದು ಅಲ್ಲಿ ಇರ್ತಕ್ಕಂಥ ವ್ಯವಸ್ಥೆ. ಇದು ಎರಡನೇದು. ಮೂರನೇದು, ನಾಗದೋಷ, ಸರ್ಪದ ದೋಷ ಇತ್ಯಾದಿಗಳಿದ್ದು ಕೆಲವರಿಗೆ ಚರ್ಮ ರೋಗಗಳು ತುಂಬ ತೀವ್ರವಾಗಿರುತ್ತೆ, ಸಂತತಿ ಆಗ್ತಾ ಇರೋದಿಲ್ಲ, ಅಥವಾ ಇನ್ನು ಕೆಲವರು ಮಕ್ಕಳು ಹುಟ್ಟಿದಾಗ ಆ ಮಕ್ಕಳಿಗೆ ಯಾವುದೋ ಅಂಗಾಂಗಗಳಲ್ಲಿ ಬೆಳವಣಿಗೆ ಕೊರತೆ ಆಗ್ತಕ್ಕಂಥದ್ದು, ವಿಶೇಷವಾಗಿ ಮೆದುಳು ಬೆಳವಣಿಗೆ ಆಗ್ತಾ ಆಗೋದ್ರಲ್ಲಿ ತುಂಬ ತೊಂದರೆ ಬರ್ತದೆ ಕೆಲವು ಶಾಪಗ್ರಸ್ತ ಕುಟುಂಬಗಳಲ್ಲಿ ಮಾತ್ರ. ಅಂಥವರು ಈ ಥರ ಮಕ್ಕಳು ಹುಟ್ಟುತ್ತಾ ಇದ್ದಾರೆ, ಈ ಡಾಕ್ಟ್ರ್ ಏನು ಹೇಳಿರ್ತಾರೆ, ಮತ್ತಿನ್ನು ಎಷ್ಟು ಮಕ್ಕಳು ಹುಟ್ಟಿದ್ರೂ ನಿಮ್ಗೆ ಇದೇ ಥರನೇ ತೊಂದರೆಗಳು ಬರ್ಬೋದು ಅಂತ ಹೇಳಿರ್ತಾರಲ್ಲ, ಅಂಥವ್ರು ಏನು ಮಾಡಬೇಕು ಅಂತಂದರೆ ಅಲ್ಲಿ ಹೋಗಿ ಅನಂತ ಪದ್ಮನಾಭನ ಹಿಂಭಾಗದಲ್ಲಿ ತೋಟದಲ್ಲಿರ್ತಕ್ಕಂಥ ನಾಗಸನ್ನಿಧಾನಕ್ಕೆ ಹೋಗಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಎಂಟು ತೆಂಗಿನಕಾಯಿಗಳನ್ನು ಅರ್ಪಣೆ ಮಾಡಬೇಕು. ಅಲ್ಲಿ ಎಂಟು ತೆಂಗಿನಕಾಯಿಗಳನ್ನು ಅರ್ಪಣೆ ಮಾಡಿ ಮುಂದೆ ನಮಗೆ ಆಗ್ತಕ್ಕಂಥ ಸಂತತಿ ಸಂಪೂರ್ಣ ಆರೋಗ್ಯಕರವಾಗಿರಬೇಕು ಅನ್ನುವಂಥ ಪ್ರಾರ್ಥನೆಯನ್ನು ಸಲ್ಲಿಸಿ ಬರುವಂಥದ್ದು. ಇದಿಲ್ಲ, ನಿಮಗೆ ಅನುಮಾನ ಇದೆ, ಸ್ವಲ್ಪ ಜೆನೆಟಿಕಲ್ ಪ್ರಾಬ್ಲಮ್ಸ್ ಬರುವಂಥದ್ದು, ಅಥವಾ ಒಂದೇ ಕುಟುಂಬದಲ್ಲಿ ಮದುವೆ ಮಾಡ್ಕೊಂಡಿದ್ದೇವೆ, ಬೇರೆ ಬೇರೆ ತೊಂದರೆಗಳು ಬರುವಂಥ ಸಾಧ್ಯತೆ ಇದೆ ಮುಂದೆ ಹುಟ್ಟುವಂಥ ಮಕ್ಕಳಿಗೆ ಅಂತ ಆರಂಭದಲ್ಲೇ ನಿಮಗೆ ಅನುಮಾನ ಇದ್ದರೆ ಅಂಥವ್ರು ಏನು ಮಾಡಬೇಕು ಅಂದರೆ ಸಂತತಿಗಳನ್ನು ಪಡ್ಕೊಳ್ಳೋದಕ್ಕಿಂತ ಮುಂಚೆನೆ, ಮದುವೆಗಿಂತ ಮೊದಲು ಹೋದರೂ ಸರಿ, ಮದುವೆ ಆದಮೇಲೆ ಹೋದರೂ ಸರಿ, ಯಾವಾಗಾದರೂ ಸರಿ, ನಮಗೆ ಹುಟ್ಟತಕ್ಕಂಥ ಸಂತತಿ ಸಂಪೂರ್ಣ ಆರೋಗ್ಯಕರವಾಗಿ ಇರಲಿ ಅನ್ನುವಂಥ ಪ್ರಾರ್ಥನೆಯನ್ನು ಇಟ್ಕೊಂಡು ಅಲ್ಲಿ ಹೋಗಿ ಸೇವೆ ಇತ್ಯಾದಿಗಳನ್ನು ಮಾಡಿ ಬಂದು ಆನಂತರದಲ್ಲಿ ಸಂತಾನವನ್ನು ಪಡ್ಕೊಂಡ್ರೆ ಸಂತಾನಗಳು ಸಂಪೂರ್ಣ ಆರೋಗ್ಯಕರವಾಗಿರ್ತಕ್ಕಂಥವು ಆಗ್ತವೆ. ಇವೆಲ್ಲ ಇನ್ನೂ ಬೇಕಾದಷ್ಟು ವಿಚಾರಗಳಿದೆ, ಆದರೆ ಸದ್ಯದಲ್ಲಿ ಇಷ್ಟು ಸಾಕು ಅನ್ಸುತ್ತೆ.
ಖಂಡಿತ ಗುರುಗಳೇ. ಗುರುಗಳೇ, ಅನಂತ ಪದ್ಮನಾಭನ ಕುರಿತಾಗಿ ತಿಳಿಸ್ಕೊಟ್ಟಿದ್ದಕ್ಕಾಗಿ ಅನಂತ ಅನಂತ ವಂದನೆಗಳು. ನಿಜಕ್ಕೂ ಇದೊಂದು ಉದಾಹರಣೆ, ಭಗವಂತ ಹೇಗೆ ತಾನು ಎಲ್ಲಿಗೆ ಯಾವಾಗ ಹೇಗೆ ಪ್ರತಿಷ್ಠಾಪನೆಗೊಳ್ಬೇಕು ಅಂತ ಅವನ ಇಚ್ಛೆಯಂತೆ ನಾವು ನಡಿಬೇಕು ಅನ್ನೋದಕ್ಕೆ ಒಂದು ಉತ್ತಮ ಉದಾಹರಣೆ.
ನಿಜ.